ಅಲ್ಲ, ದಿನ ಫೋನ್ ಹಚ್ಚಿ ಹೇಳ್ತಾಳ ಬರ್ತೀನಿಯಪ್ಪ ಬರ್ತೀನಿಯಪ್ಪ ಅಂತೇಳಿ. ಇವತ್ತಿಗೆ 3 ದಿನದಾತು, ಈಗ ಬನ್ಯಪ್ಪ ಈಗ ಬನ್ಯಪ್ಪ ಅಂತಾಳ, ಇನ್ನೂ ಬರಾಕ ತಯಾರಿಲ್ಲ. ಬೇರೆ ಫೋನ್ಯಾಗ ಬರೋದಾಗ್ಯದಕ್ಕಿದು. ನಾನು ಒಟ್ಟ ತಪ್ಪು ಮಾಡಿದ್ ನೋಡು. ಬಾಂಬೆಕ್ಕ ಯಾಕಾರ ಸಾಲಿಗೆ ಹಚ್ಚಿದ್ನಪ್ಪ ಈಕಿನ ಕಲ್ಯಾಕ ಅನ್ನಂಗ ಆಗ್ಬಿಟ್ಟದ. ಏನಾರ ಮಾಡ್ಲಪ್ಪ ನಾನು, ಸಾಕತ್ ಮಗಳು ಏನು ಕಲಿತಾಳೋ ಏನು ಮಾಡ್ತಾಳೋ ಎಲ್ಲಿರ್ತಾಳೋ ನನಗ ತಿಳಿಯವಲ್ದು. ಅಂಥದ್ರಾಗಿ ನನ್ನ ಮಕ್ಕಳು ಎಲ್ಲಿ ಹೋಗ್ಯಾರೋ ಏನೋ, ಏನು ಕೆಲಸ ಮಾಡಕತ್ಯಾರೋ ಏನು ಹಂಗೆ ಹೋಗಿ ಮಕ್ಕೊಂಡಾರೋ, ಸಾಕಾಗ್ಯದ. ಕೆಲಸ ಮುಗೀತಂದ್ರೆ ಹೋಗ್ಬ್ಯಾಡ್ರು, ಇಲ್ಲೇ ಬೇಕಾದಷ್ಟು ಬಿಲ್ಡಿಂಗ್ ಕಟ್ಸೀನಿ, ಯಾವ್ದಾರ ಒಂದು ಬಿಲ್ಡಿಂಗ್ನ್ಯಾಗ ಆರಾಮ್ ಇರ್ರಿ ಅಂತಂದ್ರೆ ಇಲ್ಲ ಇಲ್ಲ, ಮಕ್ಕಳು ಬದುಕನ ಹಾರಿ ಬಿಡ್ತಾರ ನೋಡು. ರಗಡ್ ಸಿರಿ ಸಂಪತ್ತು.
ಬಾಲೆ ಸಂಗೆ ಬಾ.
ಹ್ಮ್.
ಮಾಲಕ್ ಒಂದು ಏನತ್ತಾನು ಏನು ಸುದ್ದಿ ಮಾರಾಯ, ನಿನ್ ಗುಡ ಕೂಡಿ ಮಾಲಕನ ಕಡೆ ದಿನ ಮೆಟ್ಲಿ ಹೊಡ್ಸ್ಕೊಳ್ಳೋದಾಯ್ತು ನೋಡ. ಇವ್ನು ಈ ತೊಗರಿ ಬಿತ್ತೆ 3-4 ತಿಂಗಳಾಯ್ತು, ತೊಗರಿನೇ ಒಣಗುವದ್ದಲ್ಲೇ ಸಂಖ್ಯೆ ಇದು.
ಏ ಮಾಲಕ್ ಹೇಳಾರ ರೌಂಡ್ ಅಪ್ ಹೊಡ್ಸ್ಬಿಡು ನಾನು ತೊಗರಿಗೆ.
ಈಗ ಹೊಡೆದೆ ಅಂದ್ರೆ ಹೊತ್ತು ಹೊಂಡದ್ರಾಗೆ ಒಣಗ್ತೈತಿ ನೋಡಿದು.
ಕಿರಿಕಿರಿನ ಇರಂಗಿಲ್ಲ.
ಬೆಕ್ಕದಂಗ ರಾಶಿ ಮಾಡ್ಬೋದು. ಅವನೊಂದು ಮಾತು ಕೇಳಿ ಹೊಡೆಯನ್ ಬಾಲೆ.
ನಡಿ.
ಸಂಗೆ 3-4 ದಿವ್ಸ ಆಯ್ತು ಮಾಲಕ್ ಹೇಳೇ ಹೇಳ್ತಾನ, ಮಗಳು ಬರ್ತಾಳ ಮಗಳು ಬರ್ತಾಳ ಅಂತೇಳಿ. ನಾನು ಕೆಲ್ಸಕ್ಕೆ ಬಂದ ಹಿಡ್ದ ನೋಡ್ಲತ್ತೀನಿ, ಆಕಿ ಫೋಟೋ ಸಹಿತ ನನಗೆ ತೋರಿಸಿಲ್ಲ. ಇವನ ಮಗಳರೇ ಎಂತಕ್ಕಿರ್ಬೇಕು, ಅದ್ರಾಗ ಇವ ಎಲ್ಲರೇ ಇಟ್ಟಿರ್ಬೇಕು ಆಕಿನ ಕಲೀಲಾಕ.
ಎಂತಕ್ಕಿರ್ಬೇಕು, ಎಲ್ಲಾರ ಇಟ್ಟಿರ್ಬೇಕು. ನಾನು ಆಕಿ ನೋಡ್ಬೇಕಂತೇಳಿ ಇಟ್ಟಿದ್ದು ಗ್ರೂಪ್ ಬಂದೈತ್ ನನಗೂ.
ನೀನು ನೋಡ್ಲಕ್ಕೇನಿತ್ತಿ, ಖರೆ ಅವ ತೋರ್ಸ್ಲಾಕ ತಯಾರಿಲ್ಲ.
ಬರ್ತಾಳಲ್ಲ, ಎಲ್ಲಿ ಹೊಕ್ಕಾಳ?
ಬರ್ತಾಳತ್ ಹೇಳ್ಯಾನ, ಆಕಿ ಏನಾರೇ ಬರ್ಬೇಕಿಲ್ಲಿ. ತೊಗರ್ಯಾಗ ಕರ್ಕೊಂಡು ಹೋಗಿ ಎಣ್ಣೆ ಹೆಂಗೆ ಹೊಡಿತಾರ ಅನ್ನೋದು ನಾನ ಮೊದಲು ತೋರಿಸ್ಕೊಡ್ತೇನೆ ಬಾಲೆ.
ನೀ ಆಕಿನ ಕರ್ಕೊಂಡು ಎಲ್ಲಿ ಹೊಡಿ, ನಾ ಆಕಿನ ಕರ್ಕೊಂಡು ಮಿಷನ್ ಚಾಲೂ ಮಾಡ್ಲೇನ?
ಹುಚ್ಚ ಮಗನ, ನಿನಗೇನು ಮಾಡ್ಲಾಕ ಬರ್ತದ ಬಾ, ಎಲ್ಲ ನಾ ಮಾಡ್ತಾನೆ.
ನಡಿ.
ಮಗ ಮಿಷನಕ್ಕೆ ನೌಜಲ್ ಗಡ್ಡೆ ಎಲ್ಲಿ ಇರ್ತದ ಗೊತ್ತಿಲ್ಲ, ಇಂಜನ್ ಚಾಲು ಮಾಡ್ತಾನ ಇಂಜನ್. ನಮಸ್ಕಾರ ಮಾಲಕ್ರ, ನಮಸ್ಕಾರ.
ಅಲ್ಲೇನ್ ಮಾಡಾಕತ್ತಿದ್ರು ತೊಗರಿ ಹೊಲ್ದಾಗ? ಏನ್ ಬಾರಿಕಾಯಿ ಹೊಡ್ಕೊಂತ ನಿಂತಿದ್ರಿ ಏನ?
ಏ ಎಲ್ಲಿ ಬಾರಿಕಾಯ್ರಿಪ್ಪ, ತೊಗರಿನೇ ಒಣಗಿಲ್ಲ ನೋಡ್ರಿ, ಅದ ವಿಚಾರ ಮಾಡತ್ತಿದ್ನಿನ.
ಹಾ, ಏನ ತೊಗರಿನ ಒಣಗಿಲ್ಲ ಅಂದ್ರೆ ಏನ್ಲೇ ಇದ್ರ ಅರ್ಥ?
ಮತ್ ಬಿತ್ತಿ ಭಾಳ ದಿನ ಆಯ್ತ್ರಿ.
ಕಾಯಿ ಆಗ್ಯದ, ಬಲತಿಲ್ಲದು, ಅದು ಬಲತಿಂದ ಒಣಗ್ತದ. ನಿಮಗೇನ್ ಗೊತ್ತೈತಿಲ್ಲ ಅದ್ರ ಬಗ್ಗೆ?
ಏ ಅಲ್ಲಿ ತನಕ ಕಾಯೋದಾಗಲ್ರಿ, ನಾವ್ ಇವತ್ ರಾತ್ರಿ ರೌಂಡ್ ಅಪ್ ಹೊಡೆದ್ ಬಿಡ್ತೇವ್ರಿ.
ಇಲ್ಲ, ಒಂದ್ ಕೆಲಸ ಮಾಡ್ರಿ, ಮೂಲ್ಯಾಗ ಬೆಂಕಿನ ಹಚ್ಚಿ ಬಿಡ್ರಿ.
ಏ ಬೆಂಕಿ ಏನ್ ಹಚ್ತಾರ್ರಿ, ತ್ರಾಸ ಆಕ್ಕದ. ಆ ಹೊಲ ಸ್ವಚ್ಛ ಮಾಡಿ ಬಿತ್ತಬೇಕಾದ್ರೆ ಎಷ್ಟು ತ್ರಾಸ ಆಗೈತಿ ನಮಗ.
ಹಾ ಹಾ,
ಅಲ್ಲಿ ಬಿತ್ತೇವ್ರಿ, ಒಳಗ್ ಹೋದ್ರೆ ಎದಿ ಮಠ ತೊಗರಿ ಐತಿ, ಆದ್ರ ಒಣಗ್ಲಕ್ಕ ತಯಾರಿಲ್ರಿ.
ಹಂಗಲ್ಲಲೇ ಅದು ನಾ ಹೇಳೋದು, ಕಾಯಿ ಬಲತಿಂದ ಒಣಗ್ತದ, ಅಲ್ಲಿ ತನ ಒಣಗಂಗಿಲ್ಲ.
ಹಿಂಗತ್ರಿ
ಹಾ ಮಗನ, ತಳದಾಗಿನ ಹಸಿ ಐತಿ.
ಒಂದ್ ಕೆಲಸ ಮಾಡೋಣ ನೀವ್ ಹೇಳ್ದಂಗ.
ಈ ಕಡೆ ಮೂಲ್ಯಾಗ ಇವತ್ತು ರಾತ್ರಿ ಉರಿ ಹಚ್ಚೋಕ್ಕೇವಿ, ತಳದಂದೆಲ್ಲ ಒಣಗ್ತದ್ರಿ ಕಾವಿಗೆ.
ಹಾ ಹಾ
ಮರ್ದಿವ್ಸ ಮುಂಜಾನೆ ರೌಂಡ್ ಅಪ್ ಹೊಡೆದು ಬಿಡ್ತೇವಿ.
ಅಂತ ಕೆಲಸಗಾರಲ್ಲೇ ನೀವು.
ಮುಂದೆ ಮರುದಿನ ರಾಶಿನೇ ರೀ.
ಒಂದ್ ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ. ಬುಲ್ಡೋಜರ್ ತೊಗೊಂಬರ್ರಿ, ಓಸು ಬಿಲ್ಡಿಂಗು ಆ ತೊಗರಿ ಓಟು ಕೆಳಿ ಸಾಫ್ ಮಾಡ್ಕೊಂತ. ಏ ಹುಚ್ಚ ನನ್ನ ಮಕ್ಕಳೇ, ಕೆಲಸಗಾರ ಏನ್ ನೀವು ನಿಮ್ಮವ್ರ ಮನಿ ಸಾಫ್ ಮಾಡೋರ?
ಹಂಗಲ್ರಿ, ತೊಗರಿ ಯಾಕಂದ್ರ ಎದಿಮಠ ತೊಗರಿ ಅದ, ಜಲ್ದಿ ಒಣಗಲಿಲ್ಲ ಅಂದ್ರ ಹಾಳಾಕೈತ್ರಿ ಮನ್ಷ್ಯಾಗ.
ಹಾ ಹಾ
ಅದ್ರ ಸಂಬಂಧ ಅದಕ್ಕೆ ಏನಾರೇ ಮಾಡಿ ಒಣಗ್ಸೋ ಪ್ರಯತ್ನ ಮಾಡತ್ತಿದ್ದೇವ್ ನಾವು.
ಅಲ್ಲಪ್ಪ ಯಪ್ಪ.
ಹೋಲ್ ಬಿಡ್ರಿ, ತೊಗರಿಗ್ರೆ ಬೆಂಕಿ ಹತ್ತಲಕ್ಕ ನಿಮಗ್ರೆ ಬೆಂಕಿ ಹತ್ತಲಕ್ಕ ಅದನ್ನ ನಾವು ವಿಚಾರ ಮಾಡಂಗಿಲ್ಲ.
ನೋಡ್ ನನ್ಗ ಹಚ್ಚುತ್ತೀರೇನ?
ಇಲ್ಲ ಇಲ್ರಿ, ಮಾತಿಗೆ ಹೇಳ್ದೆನ.
ಹಾ
ಇದು ರೀ, ನಿಮ್ಮ ಮಗಳು ಬರ್ತಾಳ ಅಂತ ಹೇಳಿದ್ರಲ್ಲ, ಮತ್ತಿನ್ನ ಬಂದೇ ಇಲ್ಲಲ್ರಿ.
ಹಾ ಹಾ ಏನ್ ಫೋನ್ ಹಚ್ಚಿ ಹಚ್ಚುತ್ತಾಳಪ್ಪ, ಬರ್ತೀನಿ ಅಪ್ಪ ಬರ್ತೀನಿ ಅಪ್ಪ. ನನಗ ದಿಕ್ಕು ತಿಳಿಯವಲ್ದು ನನ್ನ ಮಗಳು.
ಅಲ್ಲ, ಅದಾರ್ರಿ ಎಲ್ರಿ ಅವ್ರು?
ಬಾಂಬೆದಾಗ ಅದಾಳ.
ಬಾಂಬೆದಾಗ ಏನ್ ಮಾಡ್ತಾರ್ರಿ?
ಏ ಸಾಲಿ ಕಲಿತಾಳೋ ಸಾಲಿ.
ಬಾಂಬೆದಾಗ ಸಾಲಿ ಅಂದ್ರ ದೊಡ್ಡ ಸಾಲಿ ಇರ್ಬೇಕ್ರಿ.
ಏ ನಾ ಮತ್ತೆ ಸಾವ್ಕಾರ ಹೌದಲ್ಲ, ಸಾವ್ಕಾರಿಕೆ ಹೆಂಗಾಗಿ ನಂದಿನಿ?
ಹೌದ್ ಹೌದ್ರಿ. ಏ ತಳದಿಂದ ಇರ್ಬೇಕ್ರಿ.
ಏ ತಳದಿಂದ ಅಲ್ಲೋ, ಯಾರಿಂದ ಅಂದಿ?
ಹಾಂ ರೀ, ಹಾಂ ರೀ.
ನನ್ನ ಮಗಳಿಂದಾನೆ.
ಹೌದ್ರಿ?
ಆಕಿ ಯಾವಾಗ ಬಾಂಬೆಕ ಕಲಿಯಾಕ ಹೋದ್ಲು, ಏನ್ ಮಾಡ್ತಾಳೋ ಏನೋ, ಎಂತಾದ್ ಕಲಿತಾಳೋ ಏನೋ, ರೊಕ್ಕ ಕಳ್ಸಿದ್ಲು ನಾ ಕಳ್ಸೀನಿ. ಆಕಿನ ಪುಣ್ಯದಿಂದನ ಇಷ್ಟು ಬಿಲ್ಡಿಂಗು ಈಗ ಇವೆಲ್ಲ ಅರಿವಿ ಟ್ರಪ್ಪಿಗೆ ಹಾಕಿದ್ದು.
ಹ್ಞೂ ರೀ.
ಏ ನನ್ನ ಮಗಳು ಕಲಿಯಾಕ ಹೋಗಿಂದನ ಹಿಂಗಾಗಿನ್ ನೋಡ್ ನಾ.
ಹೌದು ಬಿಡ್ರಿ, ಅದೆಲ್ಲ ಹೆಣ್ಣು ಮಕ್ಳು ಮನ್ಯಾಗ ಲಕ್ಷ್ಮಿ ಅಂತ ಹೇಳ್ತಾರೆ.
ಹ್ಮ್ ಲಕ್ಷ್ಮಿ ಅಲ್ಲಾಕ ಏ ಸರಸ್ವತಿ ವಿದ್ಯಾ, ಲಕ್ಷ್ಮಿ ರೊಕ್ಕ.
ನಿಮ್ಮ ಮಗಳು ಲಕ್ಷ್ಮಿ ಅಲ್ರಿ, ಸರಸ್ವತಿ ಇದ್ದಂಗ್ರಿ. ಹಾಂ ಹಾಂ ಹಾಂ, ರೊಕ್ಕನ್ರಿ
ಇನ್ನೊಂದುಲೇ ನಾ ಬಾಂಬೆಕ್ ಬರ್ತೀನಿ, ಏನು ಹೆಂಗ ಎಲ್ಲಿ ಕಲಿತಿ ಅಂತೀನಿ. ಬರಬೇಡಪ್ಪ ನಾ ಸಿಗಂಗಿಲ್ಲ ಅಂತ ನೋಡು.
ಅಂದ್ರ ಅಂಥ ದೊಡ್ಡ ಸಾಲಿ ಅದಲ್ರಿ ಅದು.
ಇರ್ಬೇಕು ನನಗ ಅನಿಸ್ತದ, ನಾ ಕಳ್ಕೊಳ್ಳೋ ಸಾಲಿನ ಇರ್ಬೇಕದು,
ಹೋಗ್ಬೇಡ್ರಿ ನೀವು, ಒಟ್ಟೆ ಅಲ್ಲಿ ಹೆಜ್ಜೆ ಇಡ್ಲಕ್ ಹೋಗ್ಬೇಡ್ರಿ. ಅಕಸ್ಮಾತ್ ಅಲ್ಲಿ ಹೋಗಿ ನೀವು ಕಳ್ಕೊಂಡ್ರಿ ಅಂದ್ರ ನಾವಿಬ್ರು ಪರದೇಶ ಹಾಕ್ಕೇವಿ.
ಹೌದಲ್ಲ?
ಹೌದ್ರಿ, ಮತ್ತೆ ನಿಮ್ಮನ್ ಬಿಟ್ಟು ನಮಗೆ ಯಾರದಾರ್ರಿ?
ಹಾ ಅಲ್ಲಿ ನನ್ನ ಮಗಳು ಕಳ್ಕೊಳ್ಳ ಅಂದ್ರೆ ನಾ ಇಲ್ಲಿ ಪರದೇಶ ಆಗ್ತೀನಿ.
ಕಳ್ಕೊಳಂಗಿಲ್ಲ ಅವ್ರು.
ಹಾ
ಅಲ್ರಿ, ಇಟ್ಟಿರ್ಲಕ್ಕಾಗಿ ಅಲ್ಲೇ ಬಿಟ್ಟು ಬಂದಿರಿ, ಇಡೀ ಸಿಟಿನೇ ಅವ್ರು ಕಿತ್ತು ತೆಗ್ದಿರ್ತಾರ.
ಹಾ ಹಾ
ಮತ್ತೆ ಊರಿಗೆ ಬರೋದು ಗೊತ್ತಾಗುದಿಲ್ಲನ್ರಿ?
ಹೌದಲ್ಲ?
ಬ್ಯಾಡ್ರಿ, ನೀವು ತ್ರಾಸ್ ತಗೋಬ್ಯಾಡ್ರಿ. ಬರೀ ಅವ್ರ ಫೋನ್ ನಂಬರ್ ಕೊಡ್ರಿ, ನಾ ಕಳ್ಕೊಂಡ್ರು ಚಿಂತಿಲ್ಲ, ಹೋಗಿ ನಿಮ್ಮ ಮಗಳನ್ನ ಕರ್ಕೊಂಬರ್ತೀನಿ ನಾ.
ಹಾ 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 ಹ್ಮ್ ಬಾಂಬೆಕ್ ಹೋಗಿ ಬೇಡ, ಅಷ್ಟೇನ್ ತ್ರಾಸ್ ತಗೋಬೇಡ ನೀ.
ಆ
ಯಾಕಂದ್ರೆ ಫೋನ್ ಹಚ್ಚಾಳ ಇವತ್ತ ಬರ್ತೀನಿ ಅಂತೇಳಿ ಬರ್ತಾಳ ನನ್ನ ಮಗಳು, ಮಾತು ಕೊಟ್ಟಂಗನ ಆಕಿ.
ಮತ್ತ ನಿಮ್ಮ ಮಗಳನ್ನ ಒಂದ್ಸಲನು ಮೊಬೈಲ್ದಾಗ ನೋಡಿಲ್ಲಲ್ರಿ ನಾ. ಎಂತಿಂತವ್ರು ಮೊಬೈಲ್ದಾಗ ಬರ್ತಾರ.
ಮೊಬೈಲ್ ಬಳಸಂಗಿಲ್ಲ ಆಕಿ.
ಹ್ಞೂ, ಅಂದ್ರೆ ಟೈಮೇ ಸಿಗಲ್ಲೇನ್ರಿ ಅವ್ರಿಗೆ ಓದೋದು ಬರೆಯೋದ್ರಾಗ್ರಿ?
ಟೈಮ್ ಸಿಗಂಗಿಲ್ಲ ಆಕಿಗೆ. ಓದೋದು ಬರೆಯೋದು ಭಾಳ ಇರ್ತದಲ್ಲ.
ಹಾಂ
ಅದು ನನಗೂ ನಾನು ಕೇಳಿದ್ನಿ, ಯಾವ ಒಮ್ಮೆರ ಮೊಬೈಲ್ನಾಗ ನಿನ್ನ ಮಕ ತೋರ್ಸಂದೆ, ತೋರ್ಸಿಲ್ಲ ಆಕಿ.
ಹ್ಞೂ, ಹೊಟ್ಟೆ ಇಲ್ರಿ
ಯಪ್ಪ ನನಗೆ ಟೈಮ ಇರಂಗಿಲ್ಲ, ನಾ ತೋರ್ಸೋದು ಕೇಳಬೇಡ.
ನೋಡ್ರಿ.
ಮತ್ ಇನ್ನೊಂದು ನಾನೇನ್ ಮಾಡೀನಿ, ಸಣ್ಣದಿದ್ದಾಗ ಬಿಟ್ಟು ಬಂದಿನಲ್ಲ, ದೊಡ್ಡದಾಗಿಂದು ನಾನ ನೋಡಿಲ್ಲ.
ಹಾಂ ಹಾಂ, ಏ ಬರ್ತಾರೆ ಹೇಳ್ರಿ, ಬರ್ತಾರ್ರಿ.
ಹೌದಲ್ಲ?
ನೀವು ಒಂದು ಕೆಲಸ ಮಾಡ್ರಿ, ಅವ್ರು ಇವತ್ತ ಬರ್ತೀನಿ ಅಂದಾರೇನ್ರಿ?
ಏನು? ಹ್ಞೂ ಇವತ್ತು ಬರ್ತೀನಿ ಅಂದಾಳಪ್ಪ.
ಹಂಗಾರೆ ನಾವು ಬಸ್ ಸ್ಟ್ಯಾಂಡ್ಗೆ ಹೋಗಿ ಕುಂಡ್ರೋಣ್ರಿ.
ಯಾಕ?
ಕರ್ಕೊಂಬರಾಕ್ರಿ.
ಏ ಮಕ್ಕಳ್ರಿ, ನನ್ನ ಮಗಳು ಕರ್ಕೊಂಡು ಬರೋ ಜವಾಬ್ದಾರಿ ನನಗೈತೆ. ನಿಮ್ಮದೇನು ತೊಗರಿ ಐತಿಲ್ಲ, ತೊಗರಿಯಾಗ ಕಾಯಿ ಬಲ್ತದ ಇಲ್ಲ ಅನ್ನೋದು ಗೊತ್ತಾಗುತ್ತಿಲ್ಲ, ಅದನ್ನ ಅಲ್ಲಿ ಹೊಲದ ಕೆಲಸ ಮಾಡೋದು.
ಹಾ ಐತಿ. ಆಯ್ತು. ಕಾಯಿನೂ ಬಲ್ತಾವ್ರಿ, ಬಡ್ಡಿನೂ ಪಿಂಡಾಗ್ಯದ, ಸಿಕ್ಕಂಗ ಟಿಸಲ್ ಹೊಡ್ದದ.
ಹಾ ಏನು ಹಂಗ ಹೇಳು ಅಲೇ.
ತೊಗರಿ ಗಿಡ ರೀ ಪಡ್ಲ ಪಡ್ಲ ಹೊಡ್ದದ್ರಿ.
ಹಾ
ಅದು ಕೆಲವೊಂದು ಆಡ್ ಭಾಷೆದಾಗ ಟಿಸಲ್ ಹೊಡ್ದದ.
ಆಯ್ತಾಯ್ತು, ಅಲ್ಲೇ ಹೊಲ್ದಾಗ ಕೆಲಸ ಮಾಡ್ರಿ.
ಮತ್ತ ಕಸಾನು ಭಾಳ ಆಗೈತ್ರಿ, ಕಸಾನು ಭಾಳ ಆಗೈತಿ.
ಹ್ಮ್ ಕರಿಕೆ
ಹ್ಞೂ ರೀ, ನಾವು ನಿಮ್ಮ ಮಗಳನ್ನ ಕರ್ಕೊಂಡ್ ಬರ್ತಾನ, ನಾವು ಜರ ಕಸದಾಗ ಕೈ ಆಡ್ಸೋಣ್ರಿ.
ಯಾಕ?
ಇಲ್ಲ, ನಿಮ್ಮ ಮಗಳು ಬಂದ್ರ ಕುಂದ್ರಲಾಕ ಹೊಲ್ದಾಗ ಹೊಲ ನೋಡ್ಲಾಕ ಬಂದಾಗ ಕುಂದ್ರಬೇಕು ಬೇಡ ಅವ್ರ ಹೊಲ್ದಾಗ, ಅದಕ್ಕೆ ಬಡ್ಡ್ಯಾಗ ಕಸ ಗಿಸ ತೆಗದ.
ಹೌದಾ? ಆಯ್ತು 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 ಆಯ್ತು, ಎಲ್ಲೆಲ್ಲಿ ತೆಗಿತೀರಿ ಏನೇನು ಮಾಡ್ತೀರಿ ಮಾಡೋರಿ.
ಹ್ಞೂ ಹ್ಞೂ ರೀ, ಹ್ಞೂ ಆಯ್ತು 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 ಆಯ್ತು, ಬರ್ತೇವ್ರಿ.
ಹೊಲ್ದನ್ ಕೆಲಸ ಮಾಡ್ರಿ, ಮೊದ್ಲು ಮಾತು ಕಮ್ಮಿ ಮಾಡ್ರಿ. ಗೊತ್ತು ನನ್ನ ಮಕ್ಕಳೇ. ಹಾ ಹಾ ನಡಿ ನಡಿ. ಮಗಳ ಅಲ್ಲೇ ಕುಂದಿರ್ತಾಳೆ, ಬಾಂಬೆದಾಗ ಕೂಡ್ತಾಳೆ ಬಾಂಬೆದಾಗ.
ಮಗಳ ಬಗ್ಗೆ ಇಟ್ಟು ವರ್ಣನೆ ಮಾಡಕತ್ತಾನಂದ್ರ ಮಗಳು ಭಾರಿ ಗಿಚ್ಚ ಇರ್ಬೇಕ.
ಆಕಿ ಗಿಚ್ಚದಾಳತ್ತ ನನಗೆ ಹುಚ್ಚಿಡ್ದಂಗೆ ಆಗೈತಿ.
ಹ್ಮ್
ಅದಕ್ಕೆ ಕಾಯ್ಕೋತ ಕೂತೀನಿ ಯಾವಾಗ ಬರ್ತಾಳ. ಈ ಮಗ ಮೊಬೈಲ್ದಾಗ ಫೋಟೋ ಅದಾವ ಆಕಿನೂ ಕರೆ, ಇವ ತೋರಿಸುವಲ್ಲ, ಇವ ತೋರಿಸಂದ್ರೆ ಬ್ಯಾರೆ ತಿಳಿತಾನವ ಡೌಟ್ ಮಗನಿಗೆ ನಮ್ಮ ಮ್ಯಾಗ.
ಹ್ಮ್ ಹೌದಾ?
ನಮ್ಗೆ ಏನು ಮಾಡೋದು ಬಿಡ್ಲಿ, ಆಕಿ ಹೆಂಗಾರು ಇಲ್ಲಿ ಬರತಾಳ, ಬಂದಳಂದ್ರ ಆಕಿನ ತೊಗರ್ಯಾಗ ಒಯ್ಯೋ ಜವಾಬ್ದಾರಿ ನಂದು. ಸುಮ್ಮ ನಡೀನಿ.
ನಮ್ಮ ಅಪ್ಪ ನನ್ ಮಗಳು ಇಮಾನ್ದಾಗ ಬರ್ತಾಳ ತಿಳ್ಕೊಂಡಾನ. ನಾನು ನಮ್ಮ ಅಪ್ಪಗೆ ಸರ್ಪ್ರೈಸ್ ಕೊಡಾಕ ಬಸ್ನಾಗ ಬರ್ತೀನಿ ಅಂತ ಅವಂಗೆಲ್ ಗೊತ್ತದ? ಯವ್ವಾ, ನಾ ಬರ್ತೀನಿ ಅನ್ನೋದು ಅಟ್ಟ ತಡ ನೋಡ್, ನಮ್ಮ ಅಪ್ಪ ಮನಿ ಬಿಟ್ಟು ಹೊರಗ ನಿಂತಾನ.
ಅಲ್ಲ, ನನ್ನ ಮಗಳು ಬರ್ತೀನಿ ಅಂತ ಇನ್ನೂ ಬರವಳ. ಹಾ ಬಂದ್ಲು ಬಂದ್ಲು, ಬಿಲ್ಡಿಂಗ್ ಮಾಲಾಕ್ತಿ ಬಂದ್ಲು, ನನ್ನ ಮಗಳು ಬಂದ್ಲು. ಮಗಳ ಬಾ. ಸಾಲ್ಯಾರ ಎಂತದ ಯವ್ವ ನಿಂದು, ಜಲ್ದಿ ಬಿಟ್ಟಿಲ್ಲ ನನ್ನ ಸಾಲಿ.
ಅಪ್ಪ
ಬಿಲ್ಡಿಂಗ್ ಮಾಲಾಕ್ತಿ.
ಅಪ್ಪ ಅಪ್ಪ.
ಯಾಕವ್ವ ಉರಿ ಬಂದವ ಏನು? ಕೈ ಏಟ್ ಸುಡಾಕತ್ತದಲ್ಲ, ಜ್ವರ ಬಂದವನು? ಪೆನ್ಸಿಲ್ ಅನ್ನು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ಬೇಕಿಲ್ಲ.
ಏ ಅಪ್ಪ, ನಿನ್ಗೆ ಯಾವಾಗ ನೋಡಿದ್ರೆ ಅದೇ ಚಿಂತೆ ಅಲ್ಲ, ನನಗೆ ಕುರಿ ಬರ್ತಾವ, ನಾ ಆರಾಮೇ ಇದೀನಿ.
ಆರಾಮದಿಲ್ಲ? ಸಾಲಿ ಕಲ್ಯಾಕ್ ಹೋಗಿ ಅಲ್ವಾ? ಹ್ಞೂ, ರೊಕ್ಕ ಏಟ್ ಏಟ್ ತಂದಿದಿ ಏನೇನು? ಹ್ಞೂ ತಾರವ ತಾ.
ಅಪ್ಪ, ರೊಕ್ಕ ಕೇಳಕ್ ನಾ ಅಲ್ಲೇನ್ ಕೆಲ್ಸಕ್ ಹೋಗಿನೇನು? ಸಾಲಿ ಕಲಿಯಕ್ ಹೋಗಿನಿ. ಮಗಳು ಹೆಂಗ್ ಅದಾಳ ಹೆಂಗಿಲ್ಲ ಅನ್ನೋದು ವಿಚಾರ ಮಾಡಲಿ, ಬರೇ ರೊಕ್ಕದೇ ವಿಚಾರ ಮಾಡ್ತೀಯಲ್ಲ.
ಅಂದ್ರ ಸಾಲಿ ಕಲಿಯೋರಿಗೆ ರೊಕ್ಕ ಕೊಡಂಗಿಲ್ಲ ಅಲ್ಲಿ?
ಏ ಅಪ್ಪ, ಸಾಲಿ ಕಲಿಯಕ್ ಹೋದ್ರಲ್ ರೊಕ್ಕ ಕೊಡ್ತಾರನ?
ಮತ್ತೆ ನನಗೆ ತಿಂಗಳ ತಿಂಗಳ ಕಳಿಸ್ತಿದ್ಯಲ್ಲ.
ಏ ಅಪ್ಪ, ಅವ್ ತಿಂಗಳ ತಿಂಗಳ ಕಳಿಸ್ತಿದ್ದಿದ್ದು ಅವು ಸ್ಕಾಲರ್ಶಿಪ್ಪಿನ ರೊಕ್ಕ ಅಪ್ಪ.
ಸ್ಕಾಲರ್ಶಿಪ್ ಅಂತ ಇರ್ತದ ಅನ್ನೋದಕ್ಕೆ ಸಾಲಿ ಕಲಿಯಾಗ?
ಹಾ ಮತ್ತ
ಹ್ಞೂ, ಗೊತ್ತೇ ಇಲ್ಲವ ನಾ ಅದು ಸಾಲಿ ಕಲಿದಕ್ಕ ರೊಕ್ಕ ಕಳ್ಸಾಕತ್ತಾಳ ಅಂತ ತಿಳಿದಿನ.
ಏ ಚಿದೋನ, ಏ ಟಗರ, ಮಾಲಕನ್ ಕೂಡ ಯಾವನ ಜಗಳ ತೆಗ್ದಾನ್ ಬಾರೋ. ಏ ಬಾರೋ, ಏ ಮಾಲಕನ್ ಕೂಡ ಜಗಳ ತೆಗ್ದಾನ್ ಬಾರೋ. ಏ ಚಿದೋನ,
ಕಾಯಿ ರಗಡ್ ಬಿರುಸದಾವ, ನಮ್ಮ ಸಾವ್ಕಾರ ಕಾಯಿ ಬಲ್ತಿಲ್ಲ ತನ್ಲ ಹ್ಯಾಂಗ? ನೀವು ಏನು ರಾಶಿ ಮಾಡ್ಬೇಕು ಅನ್ನೋ ಚಿಂತಿರೆ ಐತೆ ಇಲ್ಲ? ಏ ಏನಾಯ್ತು ಅಲ್ಲೇ ಹಂಗ್ಯಾಕ್ ಚಿರಾಡತ್ತಿ?
ಏ ಬಾರೋ, ಇಲ್ಲಿ.
ಹಾ, ಮಾಲಕ್ ನೋಡ ಜಗಳ ತೆಗದಾರ?
ಪಾಪ ಚಿದೋಣ ಬಾರೋ.
ಅವ್ನು ಯಾವ ಲೇವ? ಏ ಯಾಕೆ ಹೋದ್ರೆ ಹೇಳ್ತೀರಿ?
ಮಾಲಕನ ಕೂಡ ಯಾವನ ಜಗಳ ತೆಗ್ದಾನ ಬಾರೋ.
ಯಾವ ಲೇವ ಹೆಡಕ್ ಮೇಲೆ ಬಿದ್ದಾವಲ್ಲ ಕೂದ್ಲು. ಏ ಇನ್ನು ನಾವು ಲೇಟ್ ಮಾಡಿದ್ರೆ ಗ್ಯಾರಂಟಿ ಹೊಡಿತಾನ ಮಾಲಕ.
ಹೊಡಿತಾನ, ನಾವ ಹೋಗಿ ಉಳಿಸ್ಬೇಕ ಅವನ.
ನಡಿಲೆ ನಡಿಲೆ, ಯಾವ್ಲೆ ಮಗ ನಮ್ಮ ಮಾಲಕನ ಕೂಡ ಬಾರ್ಲೆ ಸಂಗ್ಯಾ. ಆ ಮಗನ ತಿಂಡಿನೇ ಭಾಳ ಇದ್ದಂಗ ಕಾಣ್ತದಪ್ಪ.
ಓ ಸ್ಕಾಲರ್ಶಿಪ್ಪಿನ ರೊಕ್ಕ.
ಏ ಏ, ಯಾಕೋ ಮಗನ ತಿಂಡೇನ? ಅದು ನಮ್ಮ ಮಾಲಕನ ಕೂಡ ಸಾವ್ಕಾರ, ಅವನ್ ಕೂಡ ಜಗಳ. ನಿನ್ನ ತೊಗರ್ಯಾಗ ಒಯ್ದ ಬಿಡಿತೀನಿ ನಿನ್ನ. ಎಲ್ಲರಿ ನೀ ಹೆಡಕ್ ಮೇಲೆ ಕೂದ್ಲು ಬಿದ್ದಾವ ತೆಲಿ ತುಂಬ ಹಿಂಗ ಜುಪ್ರಿ ಬಿಟ್ಕೊಂಬರ ಹಸ್ತಾರ ತಿಳ್ಕೊಂಡೆ ಎನ್ನಿ.
ಏ ಏ ಏ, ಯಾರಂತ ತಿಳಿದಿರ್ಲೆ ನೀವು?
ಸುಮ್ ಕುಂದ್ರಿ ಮಾಲಕ್ರ, ನೀವು ಯಾರ ಹಾಕಿರಲಕ್ಕ ಎತ್ಕೊಂಡ ಹೋಗ್ತೇವಿ ಈಗ ನಾವ್ ಈಗ.
ಅಯ್ಯಪ್ಪ ಲೇ, ಬಾಂಬೆ ಲೇ, ಬಾಂಬೆ ಬಾಂಬೆ.
ಏ ಬಿಡ್ರಿ, ಬಾಂಬೆದಿಂದ್ರೆ ಬರ್ಲಿ ದಿಲ್ಲಿದಿಂದ್ರೆ ಬರ್ಲಿ, ಅಂಜು ಮಾತ ಇಲ್ಲ.
ಹ್ಮ್
ಎತ್ಕೊಂಡ್ ನೀವು ಹ್ಞೂ ಅನ್ರಿ ಬೇಕಾರ ಎತ್ಕೊಂಡು ತೊಗರ್ಯಾಗ ಹೋಗ್ತಾನ. ತೊಗರ್ಯಾಗ ಒಯ್ದು ಅಲ್ಲೇನು ಕುಂಡ್ರಸಂಗಿಲ್ಲ, ಬಡಿಲಾಕ ಚಾಲುನ.
ಹ್ಮ್ ಏ ಏನ್ ಬಡ್ಯಾರ್ಲಿ?
ಏ ನಿಮ್ ಕೂಡ ಜಗಳ ತೆಗೆದವ್ರು ನೀನ್ ಹಂಗ ಕಳ್ಸುನ ಏನ್ ಆಯರಿ ಮಾಡಿ?
ಯವ್ವಾ ಸಾಯಿ ಹೊಡೆದ್ರಲೇ ನೀವು. ಯಾರಂತ ತಿಳಿದಿರಿ?
ಯಾರ
ನನ್ನ ಮಗಳಲ್ಲೇ, ಸ್ಕಾಲರ್ಶಿಪ್ ಬಾಂಬೆ.
ಇವ್ರು ನಿಮ್ ಮಗಳ್ರಿ?
ಹ್ಮ್
ಏನ್ರಿ ಈ ನಮೂನಿ ಅರಿವಿ ಹಾಕೊಂಡ್ ಬಂದಾರ? ನಾ ಯಾವ್ದೋ ಗಂಡಸೋ ಇರ್ಬೇಕು ಅಂತ ತಿಳಿದ್ ನಾವ್ ಓಡಿ ಬಂದೇವ್. ನಿಮ್ ಕೂಡ ಜಗಳ ತೆಗಿಲತ್ತಾರ ಬಂದೀವ್ ನಾವು.
ನಿನ್ನವನ ಪ್ಯಾಶನ್ ಅದು ಬಾಂಬೆದಾಗ ಹಂಗ.
ಹಿಂಗ್ರೆ ನಮಗೇನ್ ಗೊತ್ತ್ರಿಪ್ಪ?
ಹ್ಮ್ ಮತ್ತೆ ನಾನ ಹಿಂಗ ಅದೀನಿ, ನನ್ನ ಮಗಳು ಹೆಂಗಿರ್ಲಿಕ್ಕಿಲ್ಲ ಗೊತ್ತಾಗುದಿಲ್ಲ ಅಂದ್ರೆ.
ಏ ತಿಳಿಲಾರ್ದ ಏನಾನ ಮಾತಾಡ್ಯಾವ್ರಿ. ಇರ್ಲಿ, ರಗಡ್ ದಾಡ್ಸಿದ್ರಿ, ಹೊಟ್ಯಾಗ ಹಾಕೋರಿ.
ಏ ಅಪ್ಪ, ಇವ್ರನ್ನ ಹೊಟ್ಟೆಗ್ ಹಾಕೊಳಂಗಿಲ್ಲ, ಕಾಲಾಗ ಹಾಕಿ ತುಳ್ದ ಬಿಡ್ತೀನಿ.
ಹೊಟ್ಯಾಗ ಹಾಕೋ ಅನ್ನಕ ನಿನ್ನವನು APMC ಗೋಡಾವನ ಮಾಡಿ ಏನ್ಲೆ?
ಏ ಇಲ್ರಿ, ನಮಗ್ ತಿಳಿಲಾರ್ದಕ್ಕ ಏನೋ ತಪ್ಪು ನಡ್ದದ. ಅಲ್ಲ, ನಾವೇನ್ ಬಂದ್ ಹೊಡೆದೇವ? ಏನ್ ಎತ್ಕೊಂಡ್ ಹೋಗಿ ತೊಗರ್ಯಾಗ ಹಾಕಿ ಬಡದೇವ?
ಇಲ್ಲ ತಗೊಂಡ್ ಹೋರಿ ಬಡೀರಿ.
ಏ ಇಲ್ರಿ,
ಯಾವ ಲೇವ ಬಾಳೆ ಮಳ್ಳೆ ತೊಗರಿಯಾಗ ಹಾಕಿ ಬಡಿಲೇನು, ತೊಗರಿಯಾಗ ಹಾಕಿ ಬಡಿಲೇನು.
ಸಿಟ್ನ್ಯಾಗ ಅಂದ್ ನಡ್ರಿ, ಸಿಟ್ನ್ಯಾಗ ಅಂದ್ ನಿಮ್ ಮಗಳು ಅನ್ನೋದು ನಮ್ಗೇನ್ ಗೊತ್ತಾ?
ಹ್ಮ್ ಹ್ಮ್
ಅಂದ್ರೆ ಈಗ ಬಂದ್ರೆ ಅಂದ್ರೆ ನೀವು ಬಾಂಬೆದಿಂದ?
ಯಪ್ಪ, ಹೊಲ್ದಾಗ ತೊಗರಿ ಹಾಕಿದ್ ನನಗ್ ಹೇಳೇ ಇಲ್ಲಲ್ಲ. ನನಗ ತೊಗರಿ ತಿನ್ನಂಗ ಹಸಿ ಕಾಯಿ.
ಬರ್ರಿ ಬರ್ರಿ, ನಾ ಕರ್ಕೊಂಡ್ ಹೋಗ್ತೀನಿ ಬರ್ರಿ. ಏ ಇದನ್ನ ಹಿಡ್ಕೊಲೆ, ನಾ ತೊಗರ್ಯಾಗ ಹೋಯ್ತೀನಿ ಬರ್ರಿ.
ಏ ಸುನಾನ ಮಗನ, ಅಲ್ಲ ನಿನ್ ಗಿಡಾರೆ ನೆನಕ್ತಾವ ಅನ್ಲೇ ಅವು. ಆ ಗಿಡದ ಬಡ್ಡಿ ಬಿಟ್ಟು ಒಂದ್ ಗೇನ್ ಇಲ್ಲ ನೀ ಮಗ ತೊಗರಿ ಹರಿದು ಕೊಡ್ತಾಂತ. ಮಲಗ್ರ ನೀವು ತಲೆ ಕೆಡಿಸ್ಕೋಬೇಡ, ಇದನ್ನ ನೀವ್ ಹಿಡ್ಕೋರಿ, ನಾ ಕರ್ಕೊಂಡ್ ತೊಗರಿ ಪಡ್ದಾಗ.
ಹಾ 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 ಬರ್ರಿ. ಈಗಾರ ಬಂದಾಳ ಒಂಜರ ಮಕ ಗಿಕ ತಕೊಂಡಿಂದ ಕರ್ಕೊಂಡ್ ಹೋಗಾಕಂತ್ರಿ ತೊಗರಿಯಾಗ.
ಆಯ್ತಾಯ್ತ್ರಿ, ಪಟ್ ನಿಮ್ ಮನ್ಯಾಗ ಒಯ್ದು ಮಾರಿರೆ ತೊಳಸಿ ಹೊರಗೆ ಬಿಡ್ರಿ, ನಾವ್ ಇಲ್ಲೇ ನಿಂದಿರ್ತೇವೆ.
ಹಾ ಏ ಅವ್ವ ನೀ ನಡಿ ಒಳಗ್ ಹೋಗು ಮನ್ಯಾಗ, ತೊಂಬ ಹಿಡ್ಕೋ.
ಹೋರಿ.
ಮಕ್ಳು ತೊಗರಿಯಾಗ ಹೋಯ್ತಾರಂತ ತೊಗರಿಯಾಗ. ನಿಮ್ಮವ್ರು ನಿಮ್ಮನ್ ಬಿಟ್ಟದ ತಪ್ಪಾಗಿದೆ ಏನ್ ತೊಗರಿಯಾಗನ?
ಅಲ್ರಿ, ಕಾಯಿ ಹರಿದು ಕೊಡ್ಬೇಕು
ಏನ್ ಕಾಯಿ ಹರಿತಿರ್ಲಿ?
ಏನೋ ಆಸೆ ಪಟ್ಟಾರ ಕೇಳಿದೆ ಬಿಡ್ರಿ.
ಓ ಬಾ, ನೀ ಆಸೆ ಪಟ್ಟ ನಾವು ಹೆಂಗದ ನೋಡು.
ಅವ್ರಿಗೆ. ತೊಗರ್ಯಾಗ ಕೀಡ್ ಹತ್ತಾವ್ರಿ ಮೈಗಿ, ನಾವೇ ಹೋಗಿ ಒಳಗಿಂದ ನಾವೇನ ಅಲ್ಲಿ ತೊಗರಿ ಗಿಡದ ಬಡ್ಡ್ಯಾಗ ಇವ್ರನ್ನ ಕುಂಡ್ರಿಸಿ ಬಡ್ಡಿ ಹಿಡಿದು ಜಾಡಸ್ಲಕ್ ಒಯ್ಯತ್ತೇವೆ.
ಹಾ ಕೀಡಿ ಹತ್ತ ಇಲ್ಲ ಬಾರಿ ಗಿಡಕ್ಕ ಕರ್ಕೊಂಡು ಹೋಗ್ರಿ, ಜಾಡಿಸಿ ಉದುರಿಸಿ ಆರ್ಯಾರ್ಸಿ ತಿನ್ನಿಸ್ರಿ.
ಅವ್ರು ಬೇಕಂದ್ರ ಬಾರಿ ಗಿಡದ ಬಡ್ಡಿಗೆ.
ಸುಮ್ನೆ
ಸಂಶಯಗಾರ ನನ್ನ ಮಗ ನೋಡ್ಲಿ ಅವ.
ಇವತ್ತೇನ್ ಹಿಂಗ್ ಸಂಶಯ ಮಾಡಿ ಹಿಂದಿನ ಕಳ್ಕೊಂಡನವ.
ಆದ್ರೂ ಬುದ್ಧಿ ಇಲ್ಲ ನೋಡು. ಅವನು ಹೊಟ್ಟಿಲೆ ಹುಟ್ಟಿದ ಮಗಳ ಮಗ ಸಂಶಯ ಮಾಡ್ತಾನ ನೋಡ್ಲಿ.
ಮಾಡ್ತಾನ.
ಅಲ್ಲ, ನಾವು ಎಂತ ಬಂಗಾರ ಅಂತ ಹುಡುಗರ ಮ್ಯಾಗ ವಿಶ್ವಾಸ ಇಡ್ರಿ. ಅಯ್ಯೋ, ಕುಂಡ್ರ ನಡಿಯಲ್ಲಿ ಹೋಗಿ ಆಕಿ ಕೈಕಾಲು ಮಾರಿ ತಕ್ಕೊಂಡು ಬರ್ತಾನ.
ಬಾ,
ತಕ್ಕೊಂಡು ಬಂದಿಂದ ತೊಗರಿ ಹೊಲ್ದಾಗ ಒಯ್ದು ಆಕಿಗೆ ತೊಗರಿ ತಿನ್ಸುತ್ತಾನ. ನನಗೆ ಜೀವ ಸಮಾಧಾನ ಇಲ್ಲಿ.
ಸಮಾಧಾನ ಇಲ್ಲ, ಕಾಳ್ ಮಾಡಿ ಬಾಯಾಗ.
ಯವ್ವ ನಡಿ, ಚಿಂತೆ ಮಾಡಬೇಡ, ನಾನೇ ತೊಗರಿಯಾಗ ಹೋಗಿ ಕಾಯಿ ಹರ್ಕೊಂಡು ಬರ್ತೀನಿ ತಿನ್ನಕಂತ. ಯಾವ ನೋಡ ನನ್ನ ಮಕ್ಳು ಏನು ಚಂದ ಹೇಳ್ತಾರ.
ಹಾ ಹೌದಪ್ಪ.
ಹಾ ಅನ್ಕತಾರ, ರೆಸ್ಟ್ ಮಾಡ್ಬಾ. ಹಾ ಹ್ಞೂ ಹೋಗು. ಆ
ಅಪ್ಪ, ನನ್ಗ ಬಸ್ನ್ಯಾಗ ಬಂದ್ ಸಾಕಾಗೈತಿ.
ಸಾಕಾಗ್ಯದ?
ಹಾ.
ಅದಕ್ಕೇನೈತೆವ್ವ, ಒಂದ್ ತಾಸು ಅಡ್ಡಾಗಿಲ್ಲೇ.
ಇಲ್ಲಪ್ಪ, ನನಗ ಹೊಲ್ದಾಗ ಹೋಗಿ ತಿರ್ಗಾಡ್ ಬಂದು ಮಕ್ಕೋತೀನಿ.
ಎಂದರ ಶಾಣೆಕೆ ಆಗಾಕಿನಿ ತೊಗರಿ ಹೊಲ್ದಾಗ ಹೋಗ್ತಾಳಂತ. ತೊಗರಿ ಹೊಲ್ದಾಗ ನಾನ ಹೋದ್ರ ಕಾಣಂಗಿಲ್ಲ, ಇಂತಲ್ಲೇ ಅದೀನಿ ಅಂತೇಳಿ ಎತ್ತರ ಬೆಳೆದ್ಬಿಟ್ಟು ಗಿಡಗಳು ಕಾಯಿ ನಿಲ್ಕಂಗಿಲ್ಲ. ಇನ್ನು ನೀವಾದೆ ಅಂದ್ರೆ ನಿನಗೆ ನಿಲುಕ್ತಾವ ಕಾಯಿ? ತಡಿ, ನಾ ಹೇಳ್ತೀನಿ ಅವನಿಗೆ. ಆಳ್ ಮಕ್ಳು ಅದಾರಲ್ಲ, ಆ ನನ್ನ ಮಕ್ಳಿಗೆ ಹೇಳ್ತೀನಿ ಹರ್ಕೊಂಡು ಬರ್ರಿ, ನನ್ನ ಮಗಳು ತೊಗರಿಕಾಯಿ ತಿನ್ನಂಗಾಗ್ಯದ ಅಂತ ಹೇಳ್ತೀನಿ, ಹರ್ಕೊಂಡ್ ಬರ್ತಾರ ತಿನ್ನಕಂತಿ.
ಬ್ಯಾಡ ಬ್ಯಾಡಪ್ಪ, ನಾನ ಹೊಲಕ್ ಹೋಗ್ತೀನಿ, ಅವ್ರು ಹೊಲ್ದ್ ಕೊಡ್ಲಿ, ನಾ ತಿಂತೀನಿ.
ನೋಡು ಹುಷಾರಿ ಆಯವ.
ಹಾ ಅಪ್ಪ.
ಹಾ, ಯಾಕಂದ್ರ ತೊಗರಿ ಗಿಡದ ಬಡ್ಡಿ ದಪ್ಪ.
ಆಯ್ತ್ ಆಯ್ತಪ್ಪ.
ಹ್ಞೂ, ಬಡಿಸ್ಕೊಂಡು ಏನಾರ ಆಗಿ ಬಂದ್ಗಿಂದಿ, ಹುಷಾರಿಂದ ಬಾ.
ಕೈಕಾಲು ಮಾರಿ ತಕ್ಕೊಂಡು ಬರ್ತೀನಿ ಅಂದಕ್ಕಿ ಇನ್ನ ತನ ಹೊರಗೆ ಬರುವಳು. ಅಂಥದ್ದು ಏನು ಮಾಡ್ಲತ್ತಿರ್ಬೇಕು? ನಂಗರೆ ಕೈಕಾಲು ಮಾರಿ ತಕ್ಕೊಳ್ಳತ್ತಿರ್ಬೇಕು. ಏನ ತಕ್ಕೊಂಡು ಬಳಕ ಅವ್ರಪ್ಪ ಹೊರಗೆ ಬಿಡಲಾಗ್ಯಾನು, ಒಂದು ತಿಳಿವದ್ದಲ್ಲೇ ನನಗೆ.
ನನಗ ಅನಸ್ತೈತಿ ಟಗರ, ಆಕಿ ಬಸ್ನಾಗ ಬಂದಾಳ, ಬೆವತಿರ್ತಾಳ, ಅದ್ರ ಸಲ ಜಳಕ ಗಿಳಕ ಮಾಡಾತಿರ್ಬೇಕು.
ಹಾಂ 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 ಕರೆಕ್ಟ್ಲೆ, ಮಾಡಲಿ ಮಾಡಲಿ, ಜಳಕ ಮಾಡೇ ಅಲ್ಲ, ಎಂಥ ಹುಚ್ಚಿರ್ಬೇಕು ಹೆಣ್ಮಗಳು.
ಮಾಡ್ಲಿ.
ತೊಗರ್ಯಾಗ ಒಮ್ಮೆ ಬಂದು ಹೊರಗೆ ಹೋದ್ರಂದ್ರೆ ಮೈ ಹೊಲಸಾಕೈತಿ.
ಮೈ ಹೊಲಸಕ ತೋಟಕ್ಕೆ ಜಳಕ ಮಾಡ್ತಿದ್ಲಿಲ್ಲ.
ಸುಂಕ ಸುಂಕ ಅದು ಇರ್ತಾವ, ಮೈ ಮತ್ತೆ ಚುಟ್ ಚುಟ್ಟು ಮಾಡ್ತೈತಿ. ಜಳಕ ಮಾಡಿ ಯಾಕೆ ಬರ್ಬೇಕೀಕಿ? ಹಂಗೆ ಬಂದೊಳ್ಳೆ ಹೊರಗೆ ಬಂದೊಳ್ಳೆ.
ಬಂದ್ ಬಂದ್ ನಾ ಕರ್ಕೊಂಡ್ ಹೋಗ್ತೀನ.
ಏಯ್, ನಿನ್ನ ಅವನು ಒಟ್ಟ ಅಡ್ಡ ಏನ್ರ ಬಾಯಿ ಹಾಕ್ದಿ, ಬಾಯಾಗ ಹೆಬ್ಬಟ್ಟು ಕೊಟ್ಟ ಹೊಡಿತೀನಿ. ಸುಮ್ಮನೆ ನಿಂದಿರ, ನಾವು ಯಾವದಿನ ತೊಗರಿ ಹೊಲ್ದಾಗ.
ಪಾಳೆದಾಗ ನಾನು ಅದೀನಿ.
ಬರ್ರಿ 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 ಬರ್ರಿ. ಏ ಗಪ್ಲೆ ಬರ್ರಿ, ನಾ ಆಚೆ ಕಡೆ ಪಡಕ್ ನೋಡ್ರಿ, ಅಲ್ಲಿ ನಾ ಹರಿದು ಕೊಡ್ತೇನೆ.
ಹೇಗ ಸುಮ್ಕೊಂಡ್ರಿ. ಇಲ್ಲ ನೋಡ್ರಿ, ಕಾಯಿ ಚಲೋ ಅದಾವ, ನಾ ಕರ್ಕೊಂಡ್ ಹೋಗ್ತೀನಿ, ಸುಮ್ರಿ ನೀ.
ಏ ನಿನ್ನವ್ ನಿನ್ನ ಕಾಯಿ ಬಿರ್ಸಾಗಿಲ್ಲ, ಆಚೆ ಕಡೆ ಬಿರ್ಸದ, ಆಚೆ ಕಡೆ ಹೋಗೋಣ ನಡ್ರಿ.
ಏ ಬ್ಯಾಡ ಬ್ಯಾಡ ಬೇಡ, ನೀವಿಬ್ರು ಬೇಡ, ನಾನೇ ಹೋಗಿ ಹೊಲ್ದಾಗ ತಿರ್ಗಾಡ್ ಹರ್ಕೊಂಡ್ ಬರ್ತೀನಿ.
ಇಲ್ಲ, ಎಳಕನ ಕೂತಾರ.
ನೀನು ಏನು ದರಿದ್ರ ನನ್ನ ಮಗ ಅದಿಲ್ಲ ನೀ.
ಸುಮಾರು ನಾ ಕರ್ಕೊಂಡ್ ಹೋಗ್ಬೇಕಂತ ಮಾಡಿದ್ನಿಲ್ಲ.
ಅಲ್ಲೊಲೆ ನಾ ಮೊದಲು ಕರ್ಕೊಂಡು ಹೋಗಿದ್ನಿಲ್ಲ, ಏನು ಭಾಳ ತನ ಕುಂಡ್ರಸ್ತಿದ್ನೇನ? ಆಕಿ ಎರಡು ತನ ತಿತ್ತು ಎರಡು ತನ ಹರಿದು ಕೊಟ್ಟು ಕೈ ಬಿಡ್ತಿದ್ನಿ, ಹಿಂದಾಡಿ ನೀ ಬೇಕಾದ್ರೆ ಕರ್ಕೊಂಡು ಹೋಗಿದ್ಲೆ.
ನಾನು ಕರ್ಕೊಂಡ್ ಹೋಗಿ ಕಾಲ್ ಮಾಡಿ ತಿನ್ನಿಸ್ಕೊಂಡ್ ಕರ್ಕೊಂಡ್ ಬರ್ತಿದ್ನಲ್ಲ.
ಅವನು ಹೋಗ ಮಗನ, ಈಗ ಹರಿದು ಕೊಡು ಹೋಗ.
ಎಲ್ಲಿ ಹೊರಗ್ ಕೊಡ್ತಿ ನೋಡಿ.